ಮಾಯಸಂದ್ರ ಗ್ರಾಮ ಪಂಚಾಯತಿಗೆ ನೂತನ ಅಧ್ಯಕ್ಷರಾಗಿ ಖಾದಿರ್ ಪಾಷಾ ಅವಿರೋಧ ಆಯ್ಕೆ. ಹೌದು, ತುರುವೇಕೆರೆ ತಾಲೂಕಿನ ಮಾಯಸಂದ್ರ ಹೋಬಳಿಯ ಮಾಯಸಂದ್ರ ಗ್ರಾಮ ಪಂಚಾಯಿತಿಯ ನೂತನ ಅಧ್ಯಕ್ಷರಾಗಿ ಖಾದಿರ್ ಪಾಷಾ ಅವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಈ ಹಿಂದಿನ ಅಧ್ಯಕ್ಷರಾಗಿದ್ದ ಕಲ್ಲು ನಾಗತಿಹಳ್ಳಿ ಚಂದ್ರ ಅವರ ರಾಜೀನಾಮೆಯಿಂದ ತೆರವಾಗಿದ್ದ ಸ್ಥಾನಕ್ಕೆ ಮಂಗಳವಾರ ಚುನಾವಣೆ ನಡೆಯಿತು. 15 ಸದಸ್ಯ ಬಲವುಳ್ಳ ಪಂಚಾಯಿತಿಯಲ್ಲಿ ಖಾದಿರ್ ಪಾಷಾ ಅವರು ಮಾತ್ರ ನಾಮಪತ್ರ ಸಲ್ಲಿಸಿದ್ರಿಂದ ಚುನಾವಣಾಧಿಕಾರಿಯಾದ ತಹಶೀಲ್ದಾರ್ ಅಹಮದ್ ರವರು ಅವಿರೋಧ ಆಯ್ಕೆ ಅಂತ ಘೋಷಣೆ ಮಾಡಿದರು. ಈ ವೇಳೆ ಪತ್ರಕರ್ತರೊಂದಿಗೆ ನೂತನ ಅಧ್ಯಕ್ಷ ಖಾದಿರ್ ಪಾಷಾ ಅವರು ಮಾತನಾಡಿದರು. ಅವಿರೋಧವಾಗಿ ಆಯ್ಕೆಯಾಗಲು ಸಹಕರಿಸಿದ ಎಲ್ಲ ಸದಸ್ಯರಿಗೂ ಎಲ್ಲ ಧನ್ಯವಾದಗಳನ್ನು ಅರ್ಪಿಸಿದರು. ಇನ್ನು ನೂತನ ಅಧ್ಯಕ್ಷರ ಆಯ್ಕೆಯ ಘೋಷಣೆ ಆಗ್ತಾ ಇದ್ದಂತೆ ಅವರ ಬೆಂಬಲಿಗರು, ಅಭಿಮಾನಿಗಳು ಪಟಾಕಿ ಸಿಡಿಸಿ ಸಿಹಿ ಹಂಚಿ ಸಂಭ್ರಮ ಪಟ್ಟರು. ಹಾಗೂ ಸ್ಥಳೀಯ ಮುಖಂಡರು ಗ್ರಾಮ ಪಂಚಾಯತ್ ಆಡಳಿತ ಮಂಡಳಿಯ ನೂತನ ಅಧ್ಯಕ್ಷರನ್ನ ಅಭಿನಂದಿಸಿ ಶುಭವನ್ನು ಹಾರೈಸಿದರು. ಸಂದರ್ಭದಲ್ಲಿ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷೆ ವಿಶಾಲಾಕ್ಷಿ, ಸದಸ್ಯರಾದ ಅಜಿತ್ ಪ್ರಸಾದ್, ಮಂಜುನಾಥ್, ಎಂಜಿ ಶ್ರೀನಿವಾಸ್, ಎಂಎಂ ಕಾಳಿ, ಸವಿತಾ ಶಿವಕುಮಾರ್, ಪಾರ್ಥಸಾರಥಿ, ಉಷಾ ಶ್ರೀನಿವಾಸ್, ಉಸ್ಮಾನ್ ಸಾಬ್, ಬಾನು, ತಬ್ರೇಜ್ ಶಾತಜ್, ಏಜಾಜ್ ಪಾಷಾ, ಸುಜಾತ ಶಿವರಾಜ್ ನಾಯಕ್ ಸೇರಿದಂತೆ ಪಿಡಿಒ ಸುರೇಶ್ ಎಚ್ಪಿ, ಕಾರ್ಯದರ್ಶಿ ಧರ್ಮ ಪ್ರಕಾಶ್, ಗ್ರಾಮ ಪಂಚಾಯತ್ ಆಡಳಿತ ಮಂಡಳಿ ಮುಖಂಡರಾದ ರೆಹಮತುಲ್ಲಾ ಖಾನ್ ಹಾಗೂ ಖಲೀಲ್ ಪಾಷಾ, ಯುವ ಮುಖಂಡ ರೆಹಮತುಲ್ಲಾ, ಜಿಪಿ ದಿಲ್ದಾರ್ ಪಾಷಾ, ಅಜ್ಗರ್ ಪಾಷಾ, ಮುಬಾರಕ್, ಮುಸ್ಲಿಂ ಸಮುದಾಯದ ಎಲ್ಲ ಮುಖಂಡರು, ಯುವಕರುಗಳು ಮತ್ತು ಎಂಎಲ್ ಲೋಕೇಶ್ ಅಧ್ಯಕ್ಷರು ಪಿಎಸಿಎಸ್ ಕಣಕೂರು, ಚಂದ್ರಶೇಖರ್ ಪಟೇಲ್, ರಾಜು, ನಾಗೇಶ್, ರಮೇಶ್, ಶಾಮಿಯಾನ, ಮೋಹನ್ ಫೈಂಡ್, ಸ್ಥಳೀಯ ಗ್ರಾಮಸ್ಥರು, ಜನಪ್ರತಿನಿಧಿಗಳು ಮುಂತಾದವರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಸುರೇಶ್ ಬಾಬು ಎಂ, ತುರುವೇಕೆರೆ.
ಎಲ್ಲರಿಗೂ ನಮಸ್ಕಾರ. ಇವತ್ತು ಮಾಯಸಂದ್ರ ಗ್ರಾಮ ಪಂಚಾಯತ್ ಅಧ್ಯಕ್ಷರ ಚುನಾವಣೆ ದಿನಾಂಕ ನಿಗದಿಪಡಿಸಲಾಗಿತ್ತು. ಅದು ಬೆಳಗ್ಗೆ 11 ಗಂಟೆಗೆ ನಾಮಪತ್ರಕ್ಕೆ ಕಾಲಾವಕಾಶ ನೀಡಲಾಯಿತು. ಅದರಂತೆ ಈಗ ಖಾದಿರ್ ಪಾಷಾರವರು ನಾಮಪತ್ರ ಮಾತ್ರ ಸಲ್ಲಿಸಿದ್ರು. ಒಟ್ಟು 15 ಜನ ಸದಸ್ಯ ಬಲ ಗ್ರಾಮ ಪಂಚಾಯತ್ ಸದಸ್ಯರಿಗೆ 10 ಜನ ಹಾಜರಾಗಿದ್ದು, ಎಲ್ಲರೂ ಖಾದಿರ್ ಪಾಷಾರವರನ್ನ ಆಯ್ಕೆಗೆ ಸೂಚಿಸಿದ್ರಿಂದ ನಾವು ಅವ್ರನ್ನ ಆಯ್ಕೆ ಮಾಡಿದ್ವಿ. ಯಾರು ನಾಮಪತ್ರ ಸಲ್ಲಿಸಿಲ್ಲ. ಹಾಗಾಗಿ ಖಾದಿರ್ ಪಾಷಾ ಆಯ್ಕೆ ಮಾಡಿ.
ಸರ್, ನೀವು ಹಂಗೆ ನಿಂತ್ಕೊಬಿಡಿ, ನೀವು ಹಂಗೆ ಹೋಗ್ರಿ, ನೀವು ಹಂಗೆ ಹೋಗ್ಬಿಡಿ. ಒಂಚೂರು ಹಿಂದೆ ಹೋಗಪ್ಪ, ಹಿಂದೆ ಹೋಗಪ್ಪ. ಚೂರು.
ಯಜಮಾನ್ರೆ, ಹಿಂಗ್ ತಿರ್ಕೊಳ್ಳಿ. ಹಾ, ತಿರ್ಕೊಳ್ಳಿ. ಅಣ್ಣ, ಒಂದೇ ಒಂದು ನಿಮಿಷ, ಒಂದೇ ನಿಮಿಷ. ಖಾದಿರ್ ಸರ್, ಹಂಗೆ ಏನೊಂದೆರಡು ಮಾತಾಡಿ. ಮಾತಾಡ್ಬಿಡಿ.
ಮೊದಲನೇದಾಗಿ ಎಲ್ಲರಿಗೂ ನಮಸ್ಕರಿಸುತ್ತಾ, ಆ ದೇವರಲ್ಲಿ ನಮಸ್ಕರಿಸುತ್ತಾ, ನನ್ನ ಹೆತ್ತ ತಂದೆ ತಾಯಿಗಳ ಆಶೀರ್ವಾದ ಹಾಗೂ ನನ್ನ ಗ್ರಾಮ ಪಂಚಾಯತ್ ಎಲ್ಲ 15 ಸದಸ್ಯರುಗಳ ಬೆಂಬಲಿತವಾಗಿ ನಾನು ಅವಿರೋಧವಾಗಿ ಆಯ್ಕೆಯಾಗಿರೋದಕ್ಕೆ ಊರಿನ ಗ್ರಾಮಸ್ಥರು, ಮುಖಂಡರು ಎಲ್ಲರಿಗೂ ವಂದನೆಗಳು ಹೇಳುತ್ತಾ.
ಅಲ್ಲ, ನಿನ್ನ ಅವಧಿನಲ್ಲಿ ಕೆಲಸ ಕಾರ್ಯಗಳು.
ಅಣ್ಣ, ನನ್ನ ಕೈಯಲ್ಲಿ ಆದಷ್ಟು ಎಲ್ಲ ಜನಾಂಗಕ್ಕೂ ಒಳ್ಳೇದು ಮಾಡೋಕ್ಕೆ.
ಗಾಡಿ.